ಆನೊಬ್ಬನು ಸುಡುವರೈವರು ಮೇಲೆ ಕಿಚ್ಚು ಘನ ನಿಲ್ಲಲು ಬಾರದು, ಕಾಡ ಬಸವನ ಹುಲಿ ಕೊಂಡೊಯ್ವರೆ ಆರೈಯಲಾಗದೆ ಕೂಡಲ ಸಂಗಮದೇವ. ಒಬ್ಬ ಸಾಧಕನಿಗೆ ಅಡ್ಡಿ ಬರುವ ಶತ್ರುಗಳೆಂದರೆ ಅವನಲ್ಲಿರುವ ಪಂಚೇಂದ್ರಿಯಗಳು. ಕಣ್ಣು, ಮೂಗು, ಬಾಯಿ, ಕಿವಿ, ಚರ್ಮ ಇವು ಭೋಗ ಸುಖವನ್ನೇ ಬಯಸಿ ಸಾಧಕನನ್ನು ದಿಕ್ಕು ತಪ್ಪಿಸುತ್ತವೆ. ಇವುಗಳಿಂದ ಬಿಡುಗಡೆಗೊಳ್ಳದೆ ಮೋಕ್ಷ ಸಿಗುವುದಿಲ್ಲ. ಇದನ್ನೇ ಇಲ್ಲಿ ಬಸವಣ್ಣನವರು ಹೇಳುತ್ತಿದ್ದಾರೆ. ನಾನು ಒಬ್ಬನೇ ಇದ್ದೇನೆ, ಆದರೆ ನನ್ನನ್ನು ಸುಡುವವರು 5 ಜನ ಇದ್ದಾರೆ, ಅಂದರೆ ಪಂಚೇಂದ್ರಿಯಗಳು. ಇದರಿಂದ ನನ್ನ ಮೇಲೆ ಆಗುತ್ತಿರುವ ಬೆಂಕಿ ಅನಾಹುತ ಘನವಾದದ್ದು, ಅಂದರೆ ದೊಡ್ಡದಾದದ್ದು. ಇದನ್ನು ಸಹಿಸಿ ನಿಲ್ಲಲು ಸಾಧ್ಯವೇ? ಇದು ಎಷ್ಟು ಅಪಾಯಕಾರಿ ಎಂದರೆ, ಕಾಡಿನಲ್ಲಿ ಮೇಯುತ್ತಿರುವ ಹಸುವನ್ನು ಹುಲಿ ಕೊಂಡೊಯ್ದರೆ ಅಲ್ಲಿ ರಕ್ಷಣೆಗೆ ಯಾರು ಇರುತ್ತಾರೆ? ಆರೈಯಲಾಗದೆ ಅಂತಿಲ್ಲ, ಅದು ರಕ್ಷಿಸಲಾಗದೆ ಸಾಧ್ಯವೇ? ಇದು ಈ ವಚನದ ಸಾರಾಂಶ. ಪಂಚೇಂದ್ರಿಯಗಳು ಉಪಟಳ ಅಷ್ಟು ಸರಳವಲ್ಲ. ಅದನ್ನು ಮೀರುವುದಕ್ಕೆ ದೈವ ಬಲವೂ ಬೇಕು ಮತ್ತು ದೈವಿಕ ಪ್ರಜ್ಞೆಯೂ ಇರಬೇಕು ಎಂಬುದು ಬಸವಣ್ಣನವರ ಅನಿಸಿಕೆ. ಹಾಗಾಗಿ ಅವರು ಕೂಡಲ ಸಂಗಮ ದೇವನಲ್ಲಿ ನನ್ನನ್ನು ಈ ಉಪಟಳದಿಂದ ರಕ್ಷಿಸು ಎಂದು ಮೊರೆ ಇಡುತ್ತಿದ್ದಾರೆ. ಇದು ಈ ವಚನದ ಸಂಪೂರ್ಣ ಸಾರಾಂಶ. ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನು ಬಲ್ಲದು, ಪಶುವೇನು ಬಲ್ಲದು ಹಸಿರೆಂದೆಳಿಸುವುದು. ವಿಷಯರಹಿತನ ಮಾಡಿ ಭಕ್ತಿ ರಸವ ದಣಿಯೇ ಮೇಯಿಸಿ ಸುಬುದ್ಧಿ ಎಂಬ ಉದಕವ ನೆರೆದು ನೋಡಿ ಸಲಹೆಯ ಕೂಡಲ ಸಂಗಮ ದೇವ. ಬಸವಣ್ಣನವರು ಮನುಷ್ಯನ ಸ್ವಭಾವವನ್ನು ಪ್ರಾಣಿಗಳ ರೂಪಕ ಮೂಲಕ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಸಾಮಾನ್ಯವಾಗಿ ಹಸುಗಳು ಹಸಿರು ಹುಲ್ಲಿಗೆ ಹೆಚ್ಚು ಆಸೆ ಪಡುತ್ತವೆ. ಹಾಗೆ ಮನುಷ್ಯ ಕೂಡ ಸುಖಗಳಿಗೆ ಹೆಚ್ಚು ಆಸೆ ಪಡುತ್ತಾನೆ. ಸ್ತ್ರೀ ಸುಖ, ರಾಜ್ಯ ಸುಖ, ಭೋಗ ಸುಖ ಇಂಥ ಇತ್ಯಾದಿಗಳನ್ನು ಹಸಿರು ಎಂಬ ಹುಲ್ಲನ್ನು ತಂದು ನನ್ನ ಮುಂದೆ ಹರಡಿದ್ದಾನೆ ಅಂತ ಕೂಡಲ ಸಂಗಮ ದೇವನಿಗೆ ಮೊರೆಯಿಡುತ್ತಿದ್ದಾರೆ. ಪಶುವಿಗೇನು ಗೊತ್ತು ಈ ವಿಷಯವನ್ನು ಹಸಿರು ಹುಲ್ಲು ಎಂದು ಆಸೆ ಪಡುತ್ತದೆ, ಅಂದರೆ ಸೆಳೆಯುತ್ತದೆ. ಹಾಗಾಗಿ ನನ್ನನ್ನು ವಿಷಯರಹಿತನಾಗಿ ಮಾಡಿ ದಣಿವಾಗದಂತೆ ಭಕ್ತಿ ರಸವನ್ನು ಮೇಯಿಸಿ ಸುಬುದ್ಧಿ ಎಂಬ ಉದಕವನ್ನು ಎನಗೆ ಎರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಮೊರೆ ಇಡುತ್ತಿದ್ದಾರೆ. ಒಟ್ಟಾರೆಯಾಗಿ ಬಸವಣ್ಣನವರು ಹೇಳುತ್ತಿರುವುದೇನೆಂದರೆ, ನನಗೆ ಆಸೆಗಳನ್ನು ಕೊಡದೆ ಸುಬುದ್ಧಿಯನ್ನು ಕೊಟ್ಟು ಭಕ್ತಿಯ ರಸವನ್ನು ಕೊಟ್ಟು ನನ್ನನ್ನು ಕಾಪಾಡಿ ಸಲಹಯ್ಯ ತಂದೆ ಅಂತ ಕೂಡಲ ಸಂಗಮ ದೇವನಲ್ಲಿ ಮೊರೆ ಇಡುತ್ತಿದ್ದಾರೆ. ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ರೈತರು ಹಸುಗಳಿಗೆ ಹುಲ್ಲು ಹಾಕಿ ಅವುಗಳು ಆನಂದದಿಂದ ಮೇಯುವಾಗ ಮೈ ಸವರುತ್ತಾರೆ. ಆಗ ಅವು ಸಂತೃಪ್ತಿಯಿಂದ ಬಾಲ ಅಲ್ಲಾಡಿಸುತ್ತವೆ. ಇದೊಂದು ಭಾವಪೂರ್ಣವಾದ ಮೂಕ ಅನುಭವ, ಒಡೆಯ ಮತ್ತು ಹಸುಗಳ ನಡುವಿನ ಆಪ್ತ ಅನುಭವ. ಇಲ್ಲಿ ಬಸವಣ್ಣರು ಹೇಳ್ತಿರೋದೇನೆಂದರೆ, ಇಲ್ಲಿ ನಾನು ಹಸುವಿನಷ್ಟೇ ಮುಗ್ಧ, ಹಸಿರು ಹುಲ್ಲಿಗೆ ಹಸು ಆಸೆ ಪಡುವಂತೆ ನಾನು ವಿಷಯಕ್ಕೆ ಆಸೆ ಪಡುತ್ತೇನೆ, ಇದರಿಂದ ನನ್ನನ್ನು ಬಿಡಿಸಿ ಪಾರು ಮಾಡು ಎಂದು ಬಸವಣ್ಣನಲ್ಲಿ ಮೊರೆ ಇಡುತ್ತಿದ್ದಾರೆ. ಇದು ಈ ವಚನದ ಸಾರಾಂಶ.